ದಾಂಡೇಲಿಗೆ ಶ್ರೀಶೈಲ ಜಗದ್ಗುರುಗಳ ಭೇಟಿ, ಧರ್ಮ ಜಾಗೃತಿಯ ಜೊತೆಗೆ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲು ಕರೆ. ಶ್ರೀಶೈಲ ಜಗದ್ಗುರು ಡಾಕ್ಟರ್ ಶ್ರೀ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ದಾಂಡೇಲಿ ನಗರಕ್ಕೆ ಇಂದು ಸೋಮವಾರ ಭೇಟಿ ನೀಡಿದರು. ನಗರಕ್ಕೆ ಆಗಮಿಸಿದ ಪೂಜ್ಯರು ಪಟೇಲ್ ವೃತ್ತದ ಸಮೀಪದಲ್ಲಿರುವ ಜಗಜ್ಯೋತಿ ಶ್ರೀ ಬಸವೇಶ್ವರ ಮೂರ್ತಿ ಸ್ಥಳಕ್ಕೆ ಭೇಟಿ ನೀಡಿ ಶ್ರೀ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿದರು. ಆ ನಂತರ ಅಲ್ಲಿಂದ ನಗರದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಭವ್ಯ ಶೋಭಾಯಾತ್ರೆಯ ಮೂಲಕ ಪೂಜ್ಯರನ್ನು ಬರಮಾಡಿಕೊಳ್ಳಲಾಯಿತು. ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ತೆರಳಿದ ಪೂಜ್ಯರು ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದುಕೊಂಡರು. ಸೋಮವಾರ ಸಂಜೆ 4 ಗಂಟೆಗೆ ಶ್ರೀ ವೀರಭದ್ರೇಶ್ವರ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪಾದಪೂಜೆಯನ್ನು ಸ್ವೀಕರಿಸಿದ ಬಳಿಕ ಪೂಜ್ಯ ಶ್ರೀಶೈಲ ಜಗದ್ಗುರು ಸ್ವಾಮೀಜಿಯವರು ಆಶೀರ್ವಚನವನ್ನು ನೀಡುತ್ತಾ, ವೇಗವಾಗಿ ಬೆಳೆಯುತ್ತಿರುವ ಈ ಕಾಲಘಟ್ಟದಲ್ಲಿ ಅನಾದಿ ಕಾಲದಿಂದ ಬಂದ ಸಂಸ್ಕಾರ ಸಂಸ್ಕೃತಿ ಮಾಯವಾಗುತ್ತಿದೆ. ಜೀವನ ಶೈಲಿ ಬದಲಾಗಿದೆ. ಆರ್ಥಿಕ ಶೈಕ್ಷಣಿಕ ಪ್ರಗತಿಯ ಜೊತೆಗೆ ಧರ್ಮ ಜಾಗೃತಿ ಮತ್ತು ನಮ್ಮ ಅನಾದಿ ಕಾಲದ ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಲು ಮುಂದಾಗಬೇಕು. ಪಾಲಕರು ತಮ್ಮ ಮಕ್ಕಳಿಗೆ ಉನ್ನತ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಕಲಿಸಿಕೊಡಬೇಕು. ಸಂಸ್ಕಾರವಿಲ್ಲದ ಜೀವನ ಅದು ನಿಜವಾದ ಜೀವನವಲ್ಲ. ನಮ್ಮಲ್ಲಿ ಧರ್ಮ ಜಾಗೃತಿ ಇರಬೇಕು. ಮಾನವೀಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ಸ್ವಾಸ್ಥ್ಯ ಸಮಾಜ ನಿರ್ಮಾಣದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಬೇಕೆಂದು ಭಕ್ತಾಭಿಮಾನಿಗಳಿಗೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀಶೈಲ ಮಠದ ಶಾಖಾ ಮಠವಾದ ಅಂಬಿಕಾನಗರ ಮಠದ ಪೂಜ್ಯ ಈಶ್ವರ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ವೀರಶೈವ ಸಮಾಜದ ಮುಖಂಡರು, ಸಮಾಜ ಬಾಂಧವರು, ಭಕ್ತಾಭಿಮಾನಿಗಳು, ಸಮಾಜದ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಆಗಮಿಸಿದ್ದ ಭಕ್ತಾಭಿಮಾನಿಗಳಿಗೆ ಅನ್ನಪ್ರಸಾದವನ್ನು ಏರ್ಪಡಿಸಲಾಗಿತ್ತು. ಪ್ರಥಮವಾಗಿ ದಾಂಡೇಲಿಯ ಸಮಸ್ತ ಭಕ್ತಾಭಿಮಾನಿಗಳ ಪರವಾಗಿ ತಮಗೆ ಭಕ್ತಿಪೂರ್ವಕವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತೀವಿ. ವಿಶೇಷವಾಗಿ ಎಲ್ಲಿ ಪೂಜ್ಯರು ಗ್ರಾಮಗಳಿಗೆ ಭೇಟಿಯನ್ನು ಕೊಡ್ತಾರ, ಊರಿಗೆ ಭೇಟಿಯನ್ನು ಕೊಡ್ತಾರ, ಆ ಊರು ಸುಭಿಕ್ಷೆ ಆಗ್ತದೆ ಎನ್ನುವಂತಹ ನಂಬಿಕೆ ಬಲವಾಗಿ ಇದೆ. ಕಳೆದ ವರ್ಷವೂ ಕೂಡ ತಾವು ಈ ಕ್ಷೇತ್ರಕ್ಕೆ ಆಗಮಿಸಿ ಎಲ್ಲ ಭಕ್ತಾಭಿಮಾನಿಗಳಿಗೆ ಪುಣ್ಯ ದರ್ಶನವನ್ನು ನೀಡಿದ್ದೀರಿ. ವಿಶೇಷವಾಗಿ ಜೋಯಿಡಾ ತಾಲೂಕಿನ ಅತ್ಯಂತ ಹಿಂದುಳಿದ ತಾಲೂಕಾಗಿರುವಂತಹ ಜೋಯಿಡಾ ತಾಲೂಕಿನ ಪ್ರಗತಿಗಾಗಿ, ಅಭಿವೃದ್ಧಿಗಾಗಿ ಒಂದು ಭಕ್ತಿ ಮಾರ್ಗದ ಮೂಲಕ ತಮ್ಮನ್ನು ತಾವು ಪರಿಪೂರ್ಣ ಪ್ರಾಂಜಲ ಮನಸ್ಸಿನಿಂದ ತೊಡಗಿಸಿಕೊಂಡಿದ್ದೀರಿ. ಈ ಹಿನ್ನೆಲೆಯಲ್ಲಿ ಇವತ್ತು ದಾಂಡೇಲಿಗೆ ಆಗಮಿಸಿದ್ದೀರಿ, ಸಂಜೆ ಮತ್ತೆ ಜೋಯಿಡಕ್ಕೆ ಭೇಟಿ ಕೊಡ್ತಾ ಇದ್ದೀರಿ. ಈ ಶುಭ ಸಂದರ್ಭದಲ್ಲಿ ಭಕ್ತಾಭಿಮಾನಿಗಳಿಗೆ ತಮ್ಮ ಕೃಪಾಶೀರ್ವಾದದ ಅಣಿಮುತ್ತುಗಳಿಗಾಗಿ.
ಜೋಯಿಡಾ ತಾಲೂಕಿನ ಕಳಸಾಯಿ ಗ್ರಾಮದಲ್ಲಿ ಶ್ರೀಶೈಲ ಪೀಠದ ಅಂಗಸಂಸ್ಥೆಯೊಂದಿದೆ.
ಉಳವಿ ಚನ್ನಬಸವೇಶ್ವರರ ಸುಕ್ಷೇತ್ರ ಸಮೀಪದಲ್ಲಿಯೇ ಇರೋದರಿಂದ ಸಾಕಷ್ಟು ವೀರಶೈವ ಮತ್ತು ಇನ್ನಿತರೆ ಸಮುದಾಯದ ಭಕ್ತರು ಭಕ್ತಿಯಿಂದ ಈ ಮಾರ್ಗವಾಗಿ ಸಂಚರಿಸುವಂತಹದ್ದು ತಮಗೆಲ್ಲ ಗೊತ್ತಿರುವಂಥ ಸಂಗತಿ. ಆ ಹಿನ್ನೆಲೆಯಲ್ಲಿ ಇಲ್ಲೊಂದೇನಾದರೂ ಸಾಮಾಜಿಕವಾದ, ಧಾರ್ಮಿಕವಾದ ಅಭಿವೃದ್ಧಿಯನ್ನು ಮಾಡಬೇಕನ್ನೋ ಉದ್ದೇಶವನ್ನು ಇಟ್ಕೊಂಡು ಕೆಲವು ವರ್ಷಗಳ ಹಿಂದೆ ಪೀಠದ ಅಂಗಸಂಸ್ಥೆಯೊಂದನ್ನು ಇಲ್ಲಿ ಪ್ರಾರಂಭಿಸುವಂಥ ವ್ಯವಸ್ಥೆಯನ್ನು ಮಾಡಲಾಯಿತು. ಕಳೆದ ವರ್ಷದಿಂದ ಅನುಷ್ಠಾನವನ್ನು ಮಾಡಿ ಕೆಲವು ದಿನಗಳವರೆಗೆ ಆ ಸ್ಥಾನದಲ್ಲಿ ವಾಸ್ತವ್ಯವನ್ನು ಹೂಡಿ ಈ ಭಾಗದ ಭಕ್ತರ ಕಲ್ಯಾಣಕ್ಕಾಗಿ, ಈ ಭಾಗದ ಕ್ಷೇತ್ರದ ಅಭಿವೃದ್ಧಿಗಾಗಿ ಅನುಷ್ಠಾನವನ್ನು ಮಾಡುವಂತಹ ಸತ್ಪರಂಪರೆಯನ್ನು ಪ್ರಾರಂಭ ಮಾಡಲಾಯಿತು. ಈ ವರ್ಷ ಎರಡನೇ ವರ್ಷ. ಕಳೆದ ವರ್ಷವೂ ಅನುಷ್ಠಾನ ಬಹಳ ಚೆನ್ನಾಗಿ ನಡೆದುಕೊಂಡು ಬಂದಿದೆ. ಇವತ್ತಿನಿಂದ ಕಳಸಾಯಿಯಲ್ಲಿ ಅನುಷ್ಠಾನ ಪ್ರಾರಂಭ ಇರೋಣದರಿಂದ ಮಾರ್ಗ ಮಧ್ಯದಲ್ಲಿ ದಾಂಡೇಲಿಯ ಸದ್ಭಕ್ತರೆಲ್ಲ ಸೇರಿಕೊಂಡು ಬಹಳ ಭವ್ಯ ದಿವ್ಯವಾಗಿರುವಂತಹ ಸ್ವಾಗತವನ್ನು ಕೋರಿದವರಾಗಿದ್ದಾರೆ. ಅಂಥ ಎಲ್ಲ ಸದ್ಭಕ್ತರಿಗೆ ವಿಶೇಷ ಸನ್ಮಂಗಲಗಳನ್ನು ಹಾರೈಸುವುದರ ಜೊತೆಗೆ ಸೇರಿರುವ ಎಲ್ಲ ಸದ್ಭಕ್ತರಿಗೆ ಹೇಳಲಿಕ್ಕೆ ಬಯಸೋದಿಷ್ಟೇ, ಜೋಯಿಡಾ ತಾಲೂಕು ಇವತ್ತು ಆರ್ಥಿಕವಾಗಿ ಪ್ರಗತಿಯಿಂದ ಹಿಂದುಳಿದಿರುವಂಥ ತಾಲೂಕು ಆಗಿರಬಹುದು. ಆದರೆ ಆ ಭಾಗದಲ್ಲಿ ಶಿಕ್ಷಣದ ಅವಶ್ಯಕತೆ ಇದೆ. ಜನರನ್ನು ಮೇಲೆತ್ತಲಿಕ್ಕೆ ಸಹಕಾರವನ್ನು ನೀಡುವಂಥ ಅವಶ್ಯಕತೆ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಮುಂದಾಗಬೇಕನ್ನುವಂಥ ಕರೆಯನ್ನು ಕೊಡೋದ್ರ ಜೊತೆಗೆ ಪ್ರತಿಯೊಬ್ಬ ಮನುಷ್ಯ ತಮ್ಮ ತಮ್ಮ ಧರ್ಮವನ್ನು ಆಚರಿಸ್ತಾ ಧರ್ಮ ಮಾರ್ಗದಲ್ಲಿ ಮುನ್ನಡೆಯಬೇಕು. ಭಾರತ ದೇಶದ ಜೀವಾಳ ಧರ್ಮ ಮತ್ತು ದೇವರು. ಆ ಧರ್ಮ ಮತ್ತು ದೇವರನ್ನು ಆಶ್ರಯಿಸಿಕೊಂಡೇ ಭಾರತ ದೇಶದ ಜನಾಂಗ ಪ್ರಾಚೀನ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿದೆ. ಆದರೆ ಇತ್ತೀಚೆಗೆ ವಿದೇಶಿ ಸಂಸ್ಕೃತಿಯ ಹಾವಳಿಯಿಂದಾಗಿ ಭಾರತ ದೇಶದ ಸಂಸ್ಕೃತಿ ಎಲ್ಲೋ ಒಂದು ಕಡೆಗೆ ಕ್ಷೀಣ ಆಗುವಂಥ ಪರಿಸ್ಥಿತಿಯನ್ನು ನಾವೆಲ್ಲ ಗಮನಿಸ್ತಾ ಇದ್ದೇವೆ. ಅದಕ್ಕೆ ಅವಕಾಶವನ್ನು ಕೊಡದೆ ಭಾರತ ದೇಶದ ಏನು ಪ್ರಾಚೀನ ಸಂಸ್ಕೃತಿ ಇದೆ, ಅದನ್ನು ಉಳಿಸಿ ಬೆಳೆಸಿಕೊಂಡು ಬರೋ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಮುಂದೆ ಬರಬೇಕು.
ಬೇಕಾದಷ್ಟು ಆಮಿಷಗಳ ಕಣ್ಮುಂದೆ ಇದ್ರೂ ಕೂಡ ಅವುಗಳಿಗೆ ಬಲಿಯಾಗದೆ ನಾವು ನಮ್ಮ ನಮ್ಮ ಧರ್ಮವನ್ನು, ನಮ್ಮ ನಮ್ಮ ಸಂಸ್ಕೃತಿಯನ್ನು, ನಮ್ಮ ನಮ್ಮ ಪರಂಪರೆಯನ್ನು ನಾವು ಉಳಿಸಿ ಬೆಳೆಸ್ಕೊಂಡು ಬಂದಾಗ ಮಾತ್ರ ಈ ದೇಶದ ಸಂಸ್ಕೃತಿ ಅದು ಎಲ್ಲ ಕಡೆಗೂ ಕೂಡ ಮೇಲೇಳಲಿಕ್ಕೆ ಸಾಧ್ಯ ಆಗತ್ತೆ. ಇವತ್ತು ಈ ಸಂಸ್ಕೃತಿಯಿಂದ ಹಿಂದೆ ಸರಿತಾ ಇರೋದು ಭಾಳಷ್ಟು ಖೇದಕರವಾಗಿರುವಂಥ ಸಂಗತಿ. ಯಾಕೆ ಅಂತ ಕೇಳಿದರೆ, ದೇಶದ ಬಹಳ ದೊಡ್ಡ ಶಕ್ತಿ ಅಂದ್ರೇ ಯುವಶಕ್ತಿ. ಆ ಯುವಶಕ್ತಿ ಸರಿಯಾದ ದಿಕ್ಕಿನಲ್ಲಿ ಸಾಗಬೇಕು, ಅವರಿಗೆ ಸರಿಯಾದ ಮಾರ್ಗದರ್ಶನ ಸಿಗಬೇಕು. ಅವರಿಗೆ ಸರಿಯಾದ ಮಾರ್ಗದರ್ಶನ ಸಿಗದೆ ಯಾವ್ಯಾವುದೋ ದಾರಿಯಲ್ಲಿ ಸಾಗಿ ದುಶ್ಚಟಗಳಿಗೆ, ದುರಭ್ಯಾಸಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನು, ಸ್ವಾಸ್ಥ್ಯವನ್ನು ಹಾಳು ಮಾಡಿಕೊಳ್ಳೋದರ ಜೊತೆಗೆ ಈ ದೇಶದ ಸಂಸ್ಕೃತಿಯೂ ಕೂಡ ಅದರಿಂದ ಕ್ಷೀಣ ಆಗುತ್ತೆ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಹಿರಿಯರಾದವರು, ತಂದೆ ತಾಯಂದಿರು ಮಕ್ಕಳಿಗೆ ಮನೆಯಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ತಮ್ಮ ಮನೆತನದ ಏನು ಧರ್ಮ ಇದೆ, ಏನು ಸಂಸ್ಕೃತಿ ಇದೆ, ಅದನ್ನು ತಮ್ಮ ಮಕ್ಕಳಿಗೆ ಕಲಿಸುವಂತಹ ವ್ಯವಸ್ಥೆಯನ್ನು ಪಾಲಕರು ಮಾಡಬೇಕಾಗಿರುವಂತಹ ನಿತಾಂತವಾದ ಅವಶ್ಯಕತೆ ಇದೆ. ಇವತ್ತು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಸಾಕಷ್ಟು ಮನುಷ್ಯ ಉನ್ನತಿಯನ್ನು ಸಾಧಿಸ್ತಾ ಇದ್ದಾನೆ. ಆದರೆ ಎಲ್ಲೋ ಒಂದು ಕಡೆಗೆ ನೈತಿಕವಾಗಿ, ಧಾರ್ಮಿಕವಾಗಿ ಕುಸಿತಾ ಇದ್ದಾನೆ. ಅದು ಆಗಬಾರದು ಅಂತಂದರೆ ಮನೆಯಲ್ಲಿ ಪಾಲಕರು ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಜೊತೆಗೆ ನಮ್ಮ ದೇಶದ ಏನು ವಿಶೇಷವಾಗಿರುವಂತಹ ಸಂಸ್ಕೃತಿ ಇದೆ, ಅದು ಧರ್ಮ ಆಗಿರ್ಬೋದು, ದೇವರಾಗಿರ್ಬೋದು, ಮಠಗಳಾಗಿರ್ಬೋದು, ಗುರುಗಳಾಗಿರ್ಬೋದು, ಈ ಕಡೆಗೆ ಯುವಕರನ್ನು ಕರೆದುಕೊಂಡು ಬರುವಂತಹ ಪ್ರಯತ್ನ ಇವತ್ತು ಆಗಬೇಕಾಗಿರುವಂಥ ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಮನೆಯಲ್ಲಿ ತಂದೆ ತಾಯಿಂದಿರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ, ದೇವರ ಪೂಜೆಯನ್ನು ಮಾಡ್ತಾರೆ, ಪ್ರಾರ್ಥನೆಯನ್ನು ಮಾಡ್ತಾರೆ. ಆದರೆ ಮಕ್ಕಳನ್ನು ಶಾಲೆಗೆ ಕಳಿಸಿ ಆಮೇಲೆ ಅವರು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಅದಕ್ಕೆ ಬದಲಾಗಿ ಮಕ್ಕಳನ್ನು ಜೊತೆಗೆ ಕರ್ಕೊಂಡು ಧಾರ್ಮಿಕ ಕ್ರಿಯೆಗಳಲ್ಲಿ ಪಾಲಕರು ತೊಡಗಿಕೊಂಡ್ರು ಅಂತಂದರೆ ಮಕ್ಕಳಿಗೂ ಒಳ್ಳೆಯ ಸಂಸ್ಕಾರ ಸಿಗುತ್ತೆ. ಆ ಮೂಲಕ ಈ ದೇಶದ ಸತ್ಪ್ರಜೆಯನ್ನಾಗಿ ನಮ್ಮ ಮಕ್ಕಳನ್ನು ನಿರ್ಮಾಣ ಮಾಡಿರುವಂಥ ಕೀರ್ತಿಯೂ ಕೂಡ ಪಾಲಕರಿಗೆ ಬರುತ್ತೆ. ಆ ದಿಶೆಯಲ್ಲಿ ಪಾಲಕರೆಲ್ಲ ಮುಂದೆ ಬರಬೇಕು ಅನ್ನುವಂಥ ಕರೆಯನ್ನು ಎಲ್ಲರಿಗೂ ಕೂಡ ಕೊಡಮಾಡ್ತಾ, ಇವತ್ತಿನಿಂದ 27ನೇ ತಾರೀಕು ಮಧ್ಯಾಹ್ನದವರೆಗೆ ಕಳಸಾಯಿಯಲ್ಲಿ ಏನು ಶ್ರೀಶೈಲ ಪೀಠದ ಅಂಗಸಂಸ್ಥೆ ಇದೆ, ಅಲ್ಲಿಯೇ ಜಗದ್ಗುರುಗಳವರ ಅನುಷ್ಠಾನ ಇದೆ.
ಕಳೆದ ವರ್ಷ ಮೌನಾನುಷ್ಠಾನವನ್ನು ಕೈಗೊಳ್ಳಲಾಗಿತ್ತು. ಆದರೆ ಈ ವರ್ಷ ಭಕ್ತರ ಅಪೇಕ್ಷೆ ಮೇರೆಗೆ ಭಕ್ತರ ಏನು ಅಹವಾಲಿದೆ, ಭಕ್ತರ ಏನು ತೊಂದರೆಗಳಿದ್ದಾವೆ, ಅವುಗಳನ್ನು ಆಲಿಸಿ ಅವರಿಗೆ ಪರಿಹಾರವನ್ನು ಕೊಡುವಂಥ ವ್ಯವಸ್ಥೆ ಆಗಬೇಕು ಮತ್ತು ಆ ಕ್ಷೇತ್ರದ ಅಭಿವೃದ್ಧಿಗಾಗಿ ಚಿಂತನೆ ಆಗಬೇಕನ್ನುವಂತಹ ಬಯಕೆಯನ್ನು ವ್ಯಕ್ತ ಮಾಡಿದ ಕಾರಣಕ್ಕಾಗಿ ಮೌನಾನುಷ್ಠಾನವನ್ನು ಕೈಬಿಟ್ಟು ಕೇವಲ ಪೂಜೆ ಪುನಸ್ಕಾರಗಳ ಅನುಷ್ಠಾನವನ್ನು ಮಾಡ್ತಾ ಅಭಿವೃದ್ಧಿ ಹಾಗೂ ಭಕ್ತರ ಕಲ್ಯಾಣಕ್ಕಾಗಿ 4 ದಿನಗಳ ಕಾಲ ಜಗದ್ಗುರುಗಳ ನಿವಾಸ ಕಳಸಾಯಿಯಲ್ಲಿದೆ. ಭಕ್ತರು ಬಂದು ದರ್ಶನ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು, ಆ ಭಾಗದ ಅಭಿವೃದ್ಧಿಗಾಗಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡಬಹುದು ಅನ್ನುವಂತಹ ಒಂದು ಕರೆಯನ್ನು ಕೂಡ ಈ ಸಂದರ್ಭದಲ್ಲಿ ಭಕ್ತರಿಗೆ ಕೊಡಮಾಡ್ತಾ, ಅತ್ಯಂತ ಭವ್ಯವಾಗಿ, ದಿವ್ಯವಾಗಿ, ಪ್ರೀತಿ, ಭಕ್ತಿ, ಗೌರವಗಳಿಂದ ಸ್ವಾಗತ ಕೋರಿರುವಂತಹ ದಾಂಡೇಲಿಯ ಎಲ್ಲ ಸದ್ಭಕ್ತರಿಗೆ ಸನ್ಮಂಗಲವನ್ನು ಹಾರೈಸಿ ಆಶೀರ್ವಚನವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಒಂದೇ ನಿಮಿಷ, ಮಾಧ್ಯಮವಾಗಿ ತಮ್ಮಲ್ಲಿ ಅತ್ಯಂತ ಭಕ್ತಿಪೂರ್ವಕವಾಗಿ ವಿನಮ್ರ ವಿನಂತಿ. ಯಾವ ಸ್ವಾಮೀಜಿಗಳು ಒಂದು ಊರಿಗೆ ಬರ್ತಾರ, ಆ ಊರಿನಲ್ಲಿ ಧಾರ್ಮಿಕ ಜಾಗೃತಿಯ ಜೊತೆಗೆ ಸಂಸ್ಕಾರದ ಜಾಗೃತಿ ಆಗ್ತದೆ. ಆ ಹಿನ್ನೆಲೆಯಲ್ಲಿ ತಾವು ಪ್ರತಿ ವರ್ಷವೂ ಕೂಡ ದಾಂಡೇಲಿ ಜೋಯಿಡಕ್ಕೆ ಆಗಮಿಸಬೇಕು, ಈ ಕ್ಷೇತ್ರದ ಈ ಜನದ, ಈ ತಾಲೂಕಿನ ಭಕ್ತರಿಗೆ ಆಶೀರ್ವಾದವನ್ನು ನೀಡಬೇಕು ಅಂತೇಳಿ ವಿನಮ್ರವಾಗಿ, ಅತ್ಯಂತ ಭಕ್ತಿಪೂರ್ವಕವಾಗಿ, ಧನ್ಯತೆಯಿಂದ ಪ್ರಾರ್ಥನೆ ಮಾಡ್ತೇನೆ.
ಪೂಜೆ ನೆರವೇರಲಿದೆ.